ಪ್ರಶಾಂತ್ ಸರ್, ಈಗ ಆಲ್ರೆಡಿ ನಮ್ಮ ರಾಜ್ಯ ಏನಿದೆ, ನಮ್ಮ ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಅವರಿಗೆ ಕಾರಣಗಳಿವೆ. ಜನರ ಹತ್ರ ಬೆಲೆ ಏರಿಕೆ ಇತ್ತು ಮತ್ತು ಭಾಳ ಜನ ನೋಟ್ ಬ್ಯಾನು ಮತ್ತು ಕೊರೋನಾದಿಂದ ತತ್ತರಿಸಿದ್ರು, ಅವ್ರಿಗೆ ಕೊಂಡ್ಕೊಳ್ಳೋ ಶಕ್ತಿನೇ ಇರಲಿಲ್ಲ. ಅದಕ್ಕಾಗಿ ನಾವು ಗ್ಯಾರಂಟಿಗಳನ್ನು ತಂದ್ವಿ ಅಂತ. ಗ್ಯಾರಂಟಿಗಳನ್ನು ತಂದಿದ್ದರಿಂದ ಆರ್ಥಿಕವಾಗಿ ರಾಜ್ಯ ಸರ್ಕಾರಕ್ಕೆ ತುಂಬ ಹೊರೆ ಆಲ್ರೆಡಿ ಇದೆ. ಈಗ GST collection ಕಡಿಮೆ ಆಯಿತು ಅಂತಂದರೆ ಸುಮಾರು 15,000 ಕೋಟಿ ರಾಜ್ಯಕ್ಕೆ ನಷ್ಟ ಆಗುತ್ತೆ. ಈ 15,000 ಕೋಟಿ ನಷ್ಟ ಆಗಿದ್ರೂ ಕೂಡ ಕೇಂದ್ರ ಸರ್ಕಾರದ ಈ ಸುಧಾರಣಾ ನೀತಿಯಿಂದ ಗ್ಯಾರಂಟಿಗಳ ಅವಶ್ಯಕತೆ ಬೀಳೋದಿಲ್ಲ ಅಂತ ತಜ್ಞರು ಹೇಳೋದು. ಒಂದು ಕಡೆ ಇವರು ಗ್ಯಾರಂಟಿನ ಕಂಟಿನ್ಯೂ ಮಾಡಿದ್ರೆ ಗ್ಯಾರಂಟಿಯಿಂದ ಹಣಕಾಸಿನ ಹೊರೆ, ಜೊತೆಗೆ ಈ GST ಕಡಿಮೆ ಮಾಡಿರೋದ್ರಿಂದ ಒಂದು 15,000 ಕೋಟಿ ರೂಪಾಯಿಯ ಹೊರೆ. ಸೊ ಇದನ್ನ ಸರ್ಕಾರ ಹೇಗೆ ಬ್ಯಾಲೆನ್ಸ್ ಮಾಡುತ್ತೆ, ಇದನ್ನ ಹೇಗೆ ಸರಿದೂಗಿಸುತ್ತೆ, ಗ್ಯಾರಂಟಿಗಳನ್ನು ತೆಗೆದುಹಾಕುತ್ತಾ, ಏನು ಮಾಡಬಹುದು?
ನೋಡು, ರಾಜ್ಯ ಸರ್ಕಾರದ ನೀವು ಇವತ್ತು ಪೊಸಿಷನ್ ನೋಡಿದ್ರೆ ಲಾಸ್ಟ್ 3 ವರ್ಷದಲ್ಲಿ ಸಾಲ ಮಾಡಿರೋದು 3,07,000 ಕೋಟಿ ಸಾಲ ಮಾಡಿದ್ರು ಟೋಟ್ಲಿ ಸಿದ್ದರಾಮಯ್ಯ ಅವ್ರ ಟೆನ್ಯೂರಲ್ಲಿ.
ಹಾಂ ಹ್ಞೂ
ಆ್ಯಂಡ್ ಮೊನ್ನೆ ವರ್ಷದ್ದೇನೆ 1,16,000 ಕೋಟಿ ಸಾಲ ಹೇಳಿದ್ದಾರೆ. ಅದು ಬಿಟ್ಟರು ನೀವು ಬಜೆಟ್ ಅಲೋಕೇಶನಲ್ಲಿ ನೋಡಿದಾಗ್ಲೂ ಯಾವುದೇ ಒಂದು ಕಡೆ ನಿಮಗೆ ಡೆವಲಪ್ಮೆಂಟ್ ಪರ ಅಂತ ಯಾವುದೂ ದುಡ್ಡು ಇಟ್ಟಿರಲಿಲ್ಲ ಅವರು.
ಹ್ಞೂ
ಆ್ಯಂಡ್ ಯಾಕಂದರೆ ಯಾವುದೇ ನೀವು ಸ್ಕೀಮ್ಗಳು ತೊಗೊಂಡ್ರು ಎಲ್ಲ ಸ್ಕ್ಯಾಮ್ಗಳೇ ಆಗಿದ್ದಲ್ಲಿ.
ಹ್ಞೂ
ಸೊ ಹಾಗಾಗಿ ದುಡ್ಡು ಎಲ್ಲಿ ಹೋಗ್ತಾ ಇತ್ತು, ಕಲೆಕ್ಷನ್ ಆಗ್ತಾ ಇದ್ದಿಲ್ಲ. Because taxes increase ಮಾಡಿದ್ರು, state taxes on petrol and diesel increase ಮಾಡಿದ್ರು, ನಿಮಗೆ ಹಾಲ್ ಮೇಲೆ ಇದು ಪ್ರೈಸ್ ಜಾಸ್ತಿ ಮಾಡಿದ್ರು, ರಿಜಿಸ್ಟ್ರೇಷನ್ ಫೀಸ್ ಜಾಸ್ತಿ ಮಾಡಿದ್ರು, ಹಾಸ್ಪಿಟಲ್ OPD charges ಜಾಸ್ತಿ ಮಾಡಿದ್ರು, ಸ್ಟ್ಯಾಂಪ್ ಅದೇ ರಿಜಿಸ್ಟ್ರೇಷನ್ ಚಾರ್ಜಸ್ ಸ್ಟ್ಯಾಂಪ್ Duty ಮಾಡಿದ್ರು, ಆಮೇಲೆ ಗಾರ್ಬೇಜ್ ವೆಲ್ಫೇರ್ ಸೆಸ್ ಅಂತ ತಂದರು.
ಸ್ಟ್ಯಾಂಪ್ ಡ್ಯೂಟಿ ರಿಜಿಸ್ಟ್ರೇಷನ್. ಹ್ಞೂ
ಆಮೇಲೆ ಈಗ ಆಲ್ರೆಡಿ ಕರೆಂಟ್ ಬಿಲ್ಲಲ್ಲಿ ಅದನ್ನು ಅದರ್ ಚಾರ್ಜಸ್ ಯಾವುದೋ ಎಂಪ್ಲಾಯ್ PF GFಗೂ ಚಾರ್ಜಸ್ ಅಂತ ತಗೊಂತಾ ಇದ್ದಾರೆ.
Statutory charges state.
So ಯಾವುದೇ ಥರ ಅಂದರೆ ಇಲ್ಲ, ಆಲ್ರೆಡಿ ರಾಜ್ಯದ ಪ್ರಜೆಗಳ ಮೇಲೆ ಕಾಂಗ್ರೆಸ್ ಅವರು ಇವರ ಬೊಕ್ಕಸ ತುಂಬಿಸ್ಕೋಬೇಕು ಅಂದ್ರೆ ಎಲ್ಲಾದ್ರ ಮೇಲೂ ಟ್ಯಾಕ್ಸ್ ಹಾಕ್ಬಿಟ್ಟಿದ್ರು, ಏನು ಮಿಕ್ಕಿರ್ಲಿಲ್ಲ.
ಸರಿ, ಇವೆಲ್ಲ ಕಡಿಮೆ ಮಾಡ್ತಾರಾ ಅಂತ
ಇವತ್ತು ಕೇಂದ್ರ ಸರ್ಕಾರ ಕಡಿಮೆ ಮಾಡಿದ ನಂತರ ಪ್ರೈಸ್ಗಳು ಇವತ್ತು ತಡೆಯೋಕ್ಕಾಗ್ತಿಲ್ಲ. ಅದು ಇದೇನು ನಾವು ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದೀವಿ ಪ್ರೈಸ್ಗಳಲ್ಲಿ ಕರ್ನಾಟಕದಲ್ಲಿ, ಕೇಂದ್ರ ಸರ್ಕಾರ ಜಾಸ್ತಿ ಮಾಡಿದೆ ಅಂತ.
ಅಲ್ಲ, ಅದು ನಮಗೆ ಈಗ ನಮಗೆ ಪಾಲಿಟಿಕ್ಸ್ ಬೇಡ, ಇಲ್ಲಿ ಜನರಿಗೆ ಅನುಕೂಲ ಆಗ್ಬೇಕು. ಈಗ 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 ಗ್ಯಾರಂಟಿಗಳ ಹೊರೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಇಷ್ಟೆಲ್ಲ ಟ್ಯಾಕ್ಸ್ ಹಾಕಿದಂತ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರವೇ ಈ ರೀತಿ ಏನು ಫಾಸ್ಟ್ ಮೂವಿಂಗ್ ಇದು ಕನ್ಸ್ಯೂಮಿಂಗ್ ಗೂಡ್ಸ್ಗಳ ಮೇಲೆ ಟ್ಯಾಕ್ಸ್ ಕಡಿಮೆ ಮಾಡ್ತಾ ಇದೆ.
ಮೇಡಮ್, ಖಂಡಿತ ಅನುಕೂಲ ಆಗಿದೆಯಲ್ಲ ಇದರಿಂದ.
ಇದರಿಂದ ಅವರಿಗೆ ಲಾಭ ಆಗುತ್ತಲ್ಲ. ಸೊ ಹೀಗಾಗಿ ಆ ಟ್ಯಾಕ್ಸ್ ಕಡಿಮೆ ಮಾಡ್ತಾರಾ,
ಮೇಡಮ್, ಈ ರಾಜ್ಯ ಸರ್ಕಾರ ಯಾವುದೇ ಒಂದು ಟ್ಯಾಕ್ಸ್ ಕಡಿಮೆ ಮಾಡಲ್ಲ. ಯಾಕಂದ್ರೆ
ಗ್ಯಾರಂಟಿಗಳನ್ನು ವಾಪಸ್ ತಗೋತಾರಾ,
ಅವ್ರು ಗ್ಯಾರಂಟಿಗಳು ವಾಪಸ್ ತಗೊಂತಾರ ಅಥವಾ ಯಾಕಂದ್ರೆ ಹಣ ಇಲ್ಲ. ಯಾಕಂದ್ರೆ ಯಾರು ಮುಖ್ಯಮಂತ್ರಿಗಳ ಕಾರ್ಯದರ್ಶಿನ ಹೇಳಿರೋದು ಅಂಶ, ಮುಖ್ಯಮಂತ್ರಿಗಳ ಎಕನಾಮಿಕ್ ಅಡ್ವೈಸರ್ ಏನಂತ ಹೇಳಿದ್ರು, ನಮ್ಮ ಖಜಾನೆಯಲ್ಲಿ ದುಡ್ಡಿಲ್ಲ, ಗ್ಯಾರಂಟಿಗಳು ಕೊಡಕ್ ಸಾಧ್ಯವಾಗ್ತಿಲ್ಲ.
ತಗೋಬೇಕಾ?
ಯಾಕಂದ್ರೆ ಅವರ ಮಿನಿಸ್ಟರ್ಗಳೇ ಹೇಳಿರೋದು ಇದು.
ಅವ್ರು ದಿನಕ್ಕೊಂದು ಹೇಳ್ತಾರೆ ಬಸವರಾಜ ರಾಯರೆಡ್ಡಿ ಅವರು, ಇವತ್ತು ಹಿಂಗೆ ಹೇಳ್ತಾರೆ, ನಾಳೆ ಹಂಗೆ ಹೇಳ್ತಾರೆ.
ಇಲ್ಲ ಹಂಗಲ್ಲ, ಅಂದ್ರೆ ಏನು ನೀವು Can't pick and choose.
ಹಾ, ನಿನಗೆ ಅಕ್ಕಿ ಬೇಕಾ ರಸ್ತೆ ಬೇಕಾ ಹೇಳು ಅಂತಾರೆ.
ಅವ್ರು ಸ್ಟಾರ್ಟಿಂಗ್ ಇಂದಾನು ಅವ್ರು ಅಂದ್ರೆ 2023ರಿಂದನೂ ಅವ್ರ ಸ್ಟ್ಯಾಂಡ್ ಅದೇ ಆಗಿದೆ, ನಮ್ಮ ಹತ್ರ ದುಡ್ಡು ಇರಲ್ಲ ಇದು ಕೊಡಕ್ಕೆ ಅಂತ. ಅದನ್ನ ವಿರೋಧ ಮಾಡಿದ್ರೆ ಕಾಂಗ್ರೆಸ್ ಅವರು ಹೇಳಿಲ್ವಲ್ಲ. ಸೊ ಯಾವುದೇ ಒಂದು ಯಾಕೆ ವಿರೋಧ ಮಾಡ್ತಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತು, ಅವ್ರು ಹೇಳ್ತಾ ಇರೋದು ಅಲ್ಲಿ ಸತ್ಯ ಇದೆ, ಯಾಕಂದ್ರೆ ದುಡ್ಡಿಲ್ಲ.
ಸರಿ, ರಾಜ್ಯ ಸರ್ಕಾರದ ಇನ್ನು 6 ತಿಂಗಳು ಇದೆ ಸರ್ ನೆಕ್ಸ್ಟ್ ಬಜೆಟ್ಗೆ.
ಹಾ
ಪ್ರೊಜೆಕ್ಟೆಡ್ ರೆವಿನ್ಯೂ ಕಲೆಕ್ಷನ್ ಈಗ ಸ್ವಲ್ಪ ಕಡಿಮೆ ಆಗುತ್ತೆ ಅವರಿಗೆ. ಸೊ ಇದೊಂದು ಹೊಡೆತ. ಮತ್ತೊಂದು ಕಡೆ GSTದು ಕಲೆಕ್ಷನ್ದು ಹೊಡೆತ ಒಂದು 15,000 ಕೋಟಿ, ಮತ್ತೊಂದು ಕಡೆ ಗ್ಯಾರಂಟಿ ಯೋಜನೆಗಳದ್ದು ಒಂದು ಹೊಡೆತ. ಇದನ್ನ ಸರಿ ಮಾಡೋದಕ್ಕೆ ಸರ್ ಇನ್ನಿಲ್ಲದ ಟ್ಯಾಕ್ಸು ನೀವೇನಾದರೂ ಹಾಕಿ ಮತ್ತೆ ನಮ್ಮನ್ನು ಚಚ್ಚಿ ರುಬ್ಬಿ ಬಿಸಾಕ್ಬಿಡ್ತೀರ ಜನಸಾಮಾನ್ಯರ ಅಂತ ನಟರಾಜ್ ಗೌಡ್ರೆ.
ನೋಡಿ ನೋಡಿ ರಾಜ್ಯ ನೋಡಿ
ಯಾಕಂದ್ರೆ ನೀವಿಬ್ರು ಹಂಗೆ, ಅವ್ರು ಜಾಸ್ತಿ ಮಾಡಿದ್ರೆ ನೀವು ಜಾಸ್ತಿ ಮಾಡ್ತೀರಿ, ನೀವು ಜಾಸ್ತಿ ಮಾಡಿದ್ರೆ ಅವ್ರು ಅದು ಜಾಸ್ತಿ ಮಾಡಿದ್ರಂತ ಇಬ್ರು ಒಬ್ರ ಮೇಲೆ ಒಬ್ರ ಮೇಲೆ ಹೋಗಿದ್ರಲ್ಲ, ಅದೇನ್ ಸರ್ ಮಾಡಿದ್ದಿವ್ರು?
ನೋಡಿ ರಾಜ್ಯದ 7 ಕೋಟಿ ಜನಗಳನ್ನ ಈಗ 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 ರಾಧವ್ರೆ
ನೀವು ಹೋಗ್ಲಿಲ್ವಲ್ಲ ಅವ್ರು ಇದಕ್ಕೆ, ಅದೇನ್ ಸರ್ ಅದು ಬೆಲೆ ಏರಿಕೆ ಧರಣಿ ಮಾಡಿದಾಗ ನೀವು ಹೋಗ್ಲಿಲ್ವಲ್ಲ, ಅದು ಏನದು ಧರಣಿ ಅವ್ರು ಮಾಡಿದ್ದು BJP ಅವರು ಬೆಲೆ ಏರಿಕೆ ವಿರುದ್ಧ ಅವ್ರು ಮಾಡಿದ್ರಂತ ಇವ್ರು ಮಾಡಿದ್ರು.
ವಿರುದ್ಧ.
ಅದೇ ಸಭೆಯಲ್ಲೇ ಅದೇ ಸಿದ್ದರಾಮಯ್ಯನವ್ರ ಬಾಯಲ್ಲಿ ಹೊಡಿತೀನಿ ಅಂದ್ರಲ್ಲ, ಅದು ಅವ್ರ ವಿರುದ್ಧ. ಸೊ ಅವ್ರು ಮಾಡಿದ್ರಂತ ಇವರು, ಇವ್ರು ಮಾಡಿದ್ರಂತ ಅವರು. ಸೊ ಈಗಲಾದ್ರೂ ಅದು ಕಸದ ಮೇಲೆ ಹಾಲ್ ಮೇಲೆ ಇದ್ರ ಮೇಲೆ ಎಲ್ಲ ಹಾಕ್ತಿದ್ರಲ್ಲ ಸರ್, ಅದನ್ನೆಲ್ಲ ಕಡಿಮೆ ಮಾಡ್ತೀರಾ?
ನೋಡಿ
ಅಥವಾ ನಮಗೆ GST ಇಂದ ಕೋತ ಆಗುತ್ತೆ, ರೆವೆನ್ಯೂ ಕಲೆಕ್ಷನ್ ಕಡಿಮೆ ಆಗುತ್ತಂತ ಇನ್ನೂ ಹೆಚ್ಚುವರಿ ಟ್ಯಾಕ್ಸ್ ಹಾಕ್ತೀರಾ ನೀವು ಜನರ ಮೇಲೆ?
ನೋಡಿ ಕೇಂದ್ರ ಸರ್ಕಾರದ ಮೇಲೆ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದ್ದೀವಿ, ಒತ್ತಾಯ ಮಾಡಿದ್ದೀವಿ, ಕಾಂಪನ್ಸೇಷನ್ ಕೊಡಿ ಅಂತ.
ಹ್ಮ್ ಹ್ಮ್ ಹ್ಮ್
ನಂಬರ್ 1. ನಂಬರ್ 2 ಏನಾಗಿದೆ ಅಂದರೆ income tax, corporate tax, GST, cess ಕೇಂದ್ರ ಸರ್ಕಾರಕ್ಕೆ 4 ಲಕ್ಷ ಕೋಟಿಗೂ ಅಧಿಕವಾಗಿ ಹೋಗುತ್ತೆ ರಾಜ್ಯದಿಂದ.
ಹ್ಮ್
ನಮಗೆ ವಾಪಸ್ ಬರೋದೆಷ್ಟು? 60,000 ಕೋಟಿ ಮಾತ್ರ.
ಹ್ಮ್
ನಿಮಗೆ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮು ಮತ್ತು ನಮಗೆ ಹಂಚಿಕೆ.
ಹ್ಮ್ ಹ್ಮ್
ನಾವೇನು ಹೇಳ್ತಾ ಇದ್ವಿ, ನೀವು ಸೆಸ್ಸಲ್ಲಿ ನಮಗೆ ಹಂಚಿಕೆ ಮಾಡಿ.
ಹ್ಮ್
ಸೆಸ್ಸಲ್ಲಿ ಹಂಚಿಕೆನೇ ಮಾಡೋದಿಲ್ಲ, ತಗೊತಾರೆ.
ಹ್ಮ್
ಸೆಸ್ಸು ಹೋಗ್ತಾ ಹೋಗ್ತಾ ಎಲ್ಲರ ಮೇಲೆ ಸೆಸ್ ಹಾಕೊಂಡು ತೊಗೊಂಡೋಗ್ತಾನೆ ಇದ್ದಾರೆ. ಎರಡನೇದು ಅದನ್ನೇ
ಸೊ ಈಗ ಮಾದಕ ವಸ್ತುಗಳ ಮೇಲೆ 40% ಇದೆ ಅಲ್ಲ ಸರ್, ಅದರಲ್ಲಿ ನಿಮಗೆ ನಮ್ಮ ರಾಜ್ಯಕ್ಕೂ ಒಂದು ಸ್ವಲ್ಪ ನೀವು ಕೊಡಬೇಕು ಅಂತ ನಾ ಕೇಳೋದು.
ಅದ್ರ ಮೇಲಂತಲ್ಲ, ಅವರು ಪ್ರತಿಯೊಂದಕ್ಕೂ ಸೆಸ್ ಹಾಕ್ತಾರೆ.
ಹಾಂ ಹಾಂ
ಈಗ ಕೃಷಿ ಮೇಲೆ ಸೆಸ್ಸು, ರಸ್ತೆಗಳಲ್ಲಿ ಟೋಲ್ ಇದು ಮಾಡ್ತಾರಲ್ಲ ಅಲ್ಲಿ ಸೆಸ್ಸು, ವಾಹನ ನೋಂದಣಿ ಮೇಲೆ ಸೆಸ್ಸು, ಇವೆಲ್ಲ ಕೇಂದ್ರ ಸರ್ಕಾರದ ಕೆಲವು ಸೆಸ್ಗಳಿದ್ದಾವೆ. ನಮಗೆ ಅದ್ರೊಳಗೆ ಹಂಚಿಕೆ ಕೊಡಿ ಅಂತ, ಅವರು ಹಂಚಿಕೆ ಕೊಡೋದಿಲ್ಲ. ಕರ್ನಾಟಕ ರಾಜ್ಯದಿಂದ 4 ಲಕ್ಷ ಕೋಟಿ ರೂಪಾಯಿ ಹೋದಾಗ ಕೇಳಿ
ಒಂದು ನಿಮಿಷ
ಮೇಡಮ್,
ನನಗೆ ಪ್ರಶ್ನೆ ಅದಲ್ಲ, ಒಂದ್ ನಿಮಿಷ ಒಂದ್
ಕೇಳಿ ಕೇಳಿ
ಸೆಸ್ ಹಂಚಿಕೆ ಮಾಡೋದಿಲ್ಲ.
ನಿಮಿಷ
ಅದೇ
ಸೆಸ್ ಹಂಚಿಕೆ
ಒಂದ್ ನಿಮಿಷ.
ಅದನ್ನೇ ಮಂಚು ಮಾಡಬೇಕು, ನಾನು ಅದನ್ನೇ ಮಾಡಿ ಅಂತ.
ನಿರ್ದಿಷ್ಟ ಪ್ರಾಜೆಕ್ಟ್ಗೆ
ಅದ್ ನನಗೆ ಗೊತ್ತು ಸರ್.
ರಾಜ್ಯ
ನನಗೆ ಇವಾಗ
ಉಪಯೋಗಿಸ್ತಾರೆ.
ಗಾಂಧದಲ್ಲಿ ಈಗ ಒಂದ್ ನಿಮಿಷ ರಾಧಾ ಮಾತಾಡಕ್ ಬಿಡ್ರಿ, ನೀವು ಮಾತಾಡಕ್ ಬಿಡಿ.
ಜನರಿಗೆ ಅರ್ಥ ಆಗೋ ತರ ಮಾತಾಡೋಣ ಸರ್, ಒಂದ್ ನಿಮಿಷ. ನೀವೆಲ್ಲ ಹಾಕಿರೋ ತಕ್ಷಣ ಅಲ್ಲ, ನನಗೆ ಬೇಕಾಗಿರೋದು ಏನ್ ಗೊತ್ತಾ ಸರ್, ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರವು, ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರವು, ನೀವು ಟ್ಯಾಕ್ಸ್ ವಿಚಾರದಲ್ಲಿ ಮತ್ತು ದರ ಏರಿಕೆ ವಿಚಾರದಲ್ಲಿ ನೀವು ಒಬ್ರಿಗೊಬ್ರು ವಿರೋಧ ವ್ಯಕ್ತಪಡಿಸ್ಕೊಂಡು ಒಬ್ರ ವಿರುದ್ಧ ಒಬ್ಬರು ಪ್ರತಿಭಟನೆ ಮಾಡ್ತಾ ಇದ್ರಿ. ಈಗ ಕೇಂದ್ರ ಸರ್ಕಾರ ಒಂದು GST 2.0 ಮೂಲಕ ಜನರ ಜೇಬಲ್ಲಿ ದುಡ್ಡು ಉಳಿಯುವ ಹಾಗೆ ಮಾಡಿದೆ.
ನೀವು ಈಗ ಗ್ಯಾರಂಟಿ ಯೋಜನೆಗಳಿಗಾಗಿ ಕೇಂದ್ರದಿಂದ ಅನುದಾನದ ಕೊರತೆಯಿಂದಾಗಿ ನಮಗೆ ಕಸದ ಮೇಲೆ, ನೀರ ಮೇಲೆ, ಕರೆಂಟ್ ಮೇಲೆ ಕಡಿ ತಡಿ ತಡ್ರಿ ತಡ್ರಿ ತಡ್ರಿ, ಆಮೇಲೆ ರಿಜಿಸ್ಟ್ರೇಷನ್ ಚಾರ್ಜು ಅದು ಇದು ಅಂತ ಎಲ್ಲ ಪ್ರಾಪರ್ಟಿ ಟ್ಯಾಕ್ಸ್ ಎಲ್ಲ ಹಾಕ್ತಾ ಇದ್ರಲ್ಲ, ಅದೆಲ್ಲ ಕಡಿಮೆ ಮಾಡ್ತೀರಾ?
ಅದಾದ್ಮೇಲೆ ಯಾವುದನ್ನು ಎತ್ಕೊಳ್ಳೋಣ
ಅವ್ರು ಮಾಡಿದ್ದಾರೆ, ನೀವು ಮಾಡ್ತೀರಾ? ಅದು ಪ್ರಶ್ನೆ.
ನೋಡಿ, ಯಾವುದು ಕಡಿಮೆ ಹಾಕಲ್ಲ, ನಾವು ಯಾವುದು ಜಾಸ್ತಿ ಮಾಡಲ್ಲ.
ಹಾಂ, ಈಗ ಜಾಸ್ತಿ ಇರೋದನ್ನು ಕಡಿಮೆ ಮಾಡಲ್ಲ.
ಒಂದು ನಂಬರ್ 1. ಯಾಕಂದರೆ ಕಡಿಮೆ ಮಾಡೋಕ್ಕೆ ಸಾಧ್ಯನೂ ಇಲ್ಲ, ಮಾಡೋಕ್ಕಾಗೋದೇ ಇಲ್ಲ.
ಹಾಂ ಹಾಂ ಹ್ಞೂ.
ಆದರೆ ಒಂದು ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ, ಕೇಂದ್ರ ಸರ್ಕಾರ ಮಾಡ್ತಿರತಕ್ಕಂತಹ ಆರ್ಥಿಕ ತಾರತಮ್ಯ ರಾಜ್ಯದ ಪರವಾಗಿ ಎಲ್ಲರೂ ಧ್ವನಿ ಎತ್ತಬೇಕಾದಂಥ ಸಮಯ.